ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಆಸೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಮೊದಲನೇದಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ 1, ಕವಿ ಯಾವ ಹಾಡಿಗೆ ತಲೆದೂಗಲು ಆಸೆ ಪಡುತ್ತಾರೆ? ಉತ್ತರ, ಕವಿ ಹಕ್ಕಿಯ ಹಾಡಿಗೆ ತಲೆದೂಗಲು ಆಸೆ ಪಡುತ್ತಾರೆ. ಪ್ರಶ್ನೆ 2, ಕವಿ ಯಾವುದರ ದನಿಯಾಗಲು ಇಚ್ಛಿಸುತ್ತಾರೆ? ಉತ್ತರ, ಕವಿ ಹಸುವಿನ ಕೊರಳಿನ ಗೆಜ್ಜೆಯ ದನಿಯಾಗಲು ಇಚ್ಛಿಸುತ್ತಾರೆ. ಪ್ರಶ್ನೆ 3, ಕಾಮನ ಬಿಲ್ಲು ಕಂಡ ಕವಿಗೆ ಯಾವ ಆಸೆ ಮೂಡಿತು? ಉತ್ತರ, ಕಾಮನ ಬಿಲ್ಲು ಕಂಡ ಕವಿಗೆ ಮುಗಿಲಾಗುವ ಆಸೆ ಮೂಡಿತು. ಪ್ರಶ್ನೆ 4, ಜಿಂಕೆಯ ಬಣ್ಣ ಯಾವುದು? ಉತ್ತರ, ಜಿಂಕೆಯ ಬಣ್ಣ ಚಿನ್ನದ ಬಣ್ಣ. ಪ್ರಶ್ನೆ 5, ಕವಿ ಜೇನಾಗಲು ಆಸೆಪಟ್ಟಿದ್ದು ಏಕೆ? ಉತ್ತರ, ಕವಿ ತೋಟದ ಕಂಪಿನ ಉಸಿರಲಿ ತೇಲಲು ಜೇನಾಗಬೇಕೆಂದು ಆಸೆಪಟ್ಟರು. ಪ್ರಶ್ನೆ 6, ಕಡಲಿನ ನೀರಿನ ಬಣ್ಣ ಯಾವುದು? ಉತ್ತರ, ಕಡಲಿನ ನೀರಿನ ಬಣ್ಣ ನೀಲಿ. ಪ್ರಶ್ನೆ 7, ಕವಿ ಯಾವುದಕ್ಕೆ ಅಂಜದೆ ಮುನ್ನಡೆಯ ಬಯಸುತ್ತಾರೆ? ಉತ್ತರ, ಕವಿ ಸಿಡಿಲನ್ನು ಕಾರುವ ಜೋರಾದ ಮಳೆಗೆ ಅಂಜದೆ ಮುನ್ನಡೆಯಲು ಬಯಸುತ್ತಾರೆ. ಪ್ರಶ್ನೆ 8, ಕವಿ ದೀಪವನ್ನು ಎಲ್ಲಿ ಇಡಲು ಆಸೆ ಹೊಂದಿದ್ದಾರೆ? ಉತ್ತರ, ಕವಿ ದೀಪವನ್ನು ಇರುಳಿನ ತಿರುವಿಗೆ ಇಡಲು ಆಸೆ ಹೊಂದಿದ್ದಾರೆ. ಪ್ರಶ್ನೆ 9, ಆಸೆ ಕವಿತೆ ಬರೆದ ಕವಿಯ ಹೆಸರೇನು? ಉತ್ತರ, ಆಸೆ ಕವಿತೆ ಬರೆದ ಕವಿಯ ಹೆಸರು KS Narasimhaswamy. ಪ್ರಶ್ನೆ 10, ಕವಿಯಂತೆ ನೀವು ಏನಾಗಲು ಆಸೆ ಪಡುತ್ತೀರಿ? ಉತ್ತರ, ಕವಿಯಂತೆ ನಾವು ಕೂಗುವ ಕೋಗಿಲೆ, ಹಾರುವ ಪಕ್ಷಿ, ಮುದ್ದಾದ ಗಿಳಿಯಾಗಲು ಆಸೆ ಪಡುತ್ತೇವೆ. ಮಕ್ಕಳ, ಇಲ್ಲಿಗೆ ಈ ಒಂದು ಆಸೆ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you for watching. Bye bye.